Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಗೈಸ್. ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಒಂದು ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಸ್ಕೂಲ್ಗೆ ಪಾಪು ಹೋಗಿದ್ದು ಬಂದಲು ಕೃಷ್ಣನ ಡ್ರೆಸ್ ಹಾಕ್ಕೊಂಡು, ಅದಾದಮೇಲೆ ನಾನು ಈವ್ನಿಂಗು ಒಂದು ಸಿಂಪಲಾಗಿ ಡೆಕೋರೇಷನ್ ಮಾಡಿಬಿಟ್ಟು ನಾನು ಆ್ಯಸ್ ಯೂಶ್ವಲ್ ಪೂಜೆಗಳನ್ನ ಶುರು ಮಾಡಿದೆ. ಏಕೆಂದರೆ ಇದು ನಾನು ಮೊದಲಿಂದನೂ ಪೂಜೆಗಳು ಆಗ್ಲಿಂದ ನಡ್ಸ್ಕೊಂಬಂದಿರೋದ್ರಿಂದ ನನಗೆ ಯಾವ ವರ್ಷವೂ ಅದನ್ನು ಮಿಸ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಅಟ್ಲೀಸ್ಟ್ ಸಿಂಪಲಾಗಾದರೂ ಏನಾದರೂ ಒಂದು ಮಾಡಿಬಿಡ್ಬೇಕು ಈವ್ನಿಂಗ್ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು. ಸೊ ನಾನು ನೋಡಿ ಗಂಧ, ಇದು ಅಕ್ಕಿ ಹಿಟ್ಟು, ನೀರು ಮತ್ತು ಸ್ವಲ್ಪ ಗಂಧ ಮಿಕ್ಸ್ ಮಾಡ್ಕೊಂಡು ನಾನು ಕೃಷ್ಣನ ಹೆಜ್ಜೆಗಳನ್ನ ಈಚೆ ತುಳಸಿ ಕಟ್ಟೆಯಿಂದ ಒಳಗಡೆ ತನಕ ಬರ್ಕೊಂಬರ್ತೀನಿ. ಸೊ ಅದಾದಮೇಲೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮಾಮೂಲಿ ಕೃಷ್ಣಂದು ಎಲ್ಲ ಕೂರಿಸ್ಬಿಟ್ಟು ಕೃಷ್ಣಂದೊಂದು ವಿಗ್ರಹ, ಬೆಳ್ಳಿ ದೀಪಗಳನ್ನೆಲ್ಲ ಹಚ್ಚಿ ಹಣ್ಣು ಕಾಯಿ ಮತ್ತು ಇನ್ನೇನಾದರೂ ಪ್ರಸಾದಕ್ಕೆ ಅವಲಕ್ಕಿ ಮತ್ತು ಅಕ್ಕಿ payasa ಮಾಡಿದ್ದೆ. ಸೊ ಇಷ್ಟನ್ನೆಲ್ಲ ಇಟ್ಬಿಟ್ಟು ನಾನು ರೆಡಿ ಮಾಡಿದ್ದೆ. ನೋಡಿ ಪಾಪನೂ ಕೂಡ ರೆಡಿ ಮಾಡಿಸಿದ್ದೆ. ಅವಳು ಸ್ಕೂಲಿಂದ ಹೋಗಿದ್ದು ಬಂದ್ಲಲ್ಲ, ಸ್ವಲ್ಪ ಹೊತ್ತು ಮಲಗಿದ್ದೆದ್ಲು. ಅದಾದಮೇಲೆ ಅವಳನ್ನ ರೆಡಿ ಮಾಡಿಸ್ದೆ. ಸೊ ಅದೇ ಡ್ರೆಸ್ ಹಾಕ್ಬಿಟ್ಟು ಹಣೆಗೆ ಹಾಗೆ ಇತ್ತು. ಸೊ ಮುಖ ಒಂದು ಒರೆಸ್ಬಿಟ್ಟು ನಾನು ಅವಳನ್ನ ರೆಡಿ ಮಾಡಿದೆ. ಸೊ ನಾನು ಕೂಡ ರೆಡಿಯಾಗಿದ್ದೆ, ಇದು ಈ ಒಂದು ಸ್ಯಾರಿ ಹಾಕ್ಕೊಂಡು. ಸೊ ಅದಾದಮೇಲೆ ನೋಡಿ ಈಚೆ ಕಡೆಯೂ ದೀಪ ಹಚ್ಚಿದ್ದೀನಿ. ಸೊ ಕೃಷ್ಣಂದ ಒಂದು ಬೃಂದಾವನದಿಂದ ಮನೆ ಒಳಗಡೆ ತನಕ ಹೆಜ್ಜೆಗಳನ್ನ, ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನ ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಕೊಂಡು ಬಂದಿದ್ದೀನಿ. ಸೊ ಇದು ಆ್ಯಸ್ ಯೂಶುವಲ್ ಮೊದಲಿಂದ ಮಾಡೋ ಅಂಥ ಪ್ರೊಸೀಜರು. ಇಲ್ಲಿ ನೋಡಿ ಬೆಣ್ಣೆ, ಒಂದು ಬೆಣ್ಣೆ, ಅದಾದಮೇಲೆ ಕೊಳಲು ಮತ್ತು ನವಿಲುಗರಿ ಎರಡನ್ನೂ ಕೂಡ ಇಟ್ಟಿದ್ದೀನಿ. ಸೊ ಚೆನ್ನಾಗಿದೆ ಅಲ್ವಾ? ಸಿಂಪಲ್ಲಾಗಿ ಒಂದು ರಂಗೋಲಿ ಅಂತ ಹೇಳ್ಬೋದು. ಅದಾದಮೇಲೆ ಆ್ಯಸ್ ಯೂಶುವಲ್ ನೋಡಿ ತಟ್ಟೆ ಒಂದು 5 ತಟ್ಟೆಗಳು ತುಂಬಿದೆ ಅಷ್ಟೇ, ಸಾಕಲ್ವಾ? ಕೃಷ್ಣನಿಗೆ ಮೇನಾಗಿ ಪ್ರಸಾದ naivedya ಇರಬೇಕು. ಆಮೇಲೆ ಹೂವು ಹಣ್ಣು ಎಲ್ಲ ಇಟ್ಟು ನಾನು ಸ್ವಲ್ಪ ಅಕ್ಕಿ payasa ಮಾಡಿದ್ದೆ. ಅದಾದಮೇಲೆ ಸ್ವಲ್ಪ ಅವಲಕ್ಕಿ, ಹಾಲು ಅವೆಲ್ಲ ಇಟ್ಕೊಂಡಿದ್ದೆ.
ಸೊ ನೋಡಿ, ಆ ಒಂದು ಹೆಜ್ಜೆ ಗುರುತುಗಳಿಗೆ ನಾನು ನೋಡಿ ಏನಪ್ಪ ಗಂಧನ ಮಿಕ್ಸ್ ಮಾಡಿದ್ದೆ. ಯಾಕೆ ಅಂತಂದರೆ ಟೈಲ್ಸು ವೈಟ್ ಇರೋದ್ರಿಂದ, ಅಂದರೆ ಫುಲ್ ಲೈಟ್ ಕಲರ್ ಇರೋದ್ರಿಂದ ಅದನ್ನು ಅಕ್ಕಿ ಹಿಟ್ಟು ಕಾಣಲ್ಲ ಅಂತ ಅಂದ್ಬಿಟ್ಟು ಅದಕ್ಕೊಂಚೂರು ಗಂಧ ಮಿಕ್ಸ್ ಮಾಡಿಕೊಂಡು ಹೆಜ್ಜೆಗಳನ್ನ ಇಟ್ಟಿದ್ದೆ. ಸೊ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದಂತಹ ಡೆಕೋರೇಷನ್ ಹಾಗೆ ಇತ್ತು, ಅಂದರೆ ಕಮಲ ಅದೆಲ್ಲ ಡಿಸೈನು, ಅದಕ್ಕೆ ಒಂಚೂರು ಬೇರೆ ಅಡಿಷನ್ಸ್ನ ಆ್ಯಡ್ ಮಾಡಿದೆ ಅಷ್ಟೇ. ಸೊ ಪಾಪಗೂ ಕೂಡ ರೆಡಿ ಮಾಡಿದ್ದೆ. ಈಚೆ ಕಡೆ ಎಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಫಸ್ಟು ದೇವ್ರ ಮನೆ ಪೂಜೆಗಳೆಲ್ಲ ಮುಗಿಸ್ಕೊಂಬಿಟ್ಟು ಅದಾದಮೇಲೆ ನಾನು ಹೊರಗಡೆ ಕೃಷ್ಣನ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ಅದೆಲ್ಲ ರೆಡಿ ಮಾಡಿಟ್ಬಿಟ್ಟು ಟೈಮ್ ಕರೆಕ್ಟಾಗಿ ನೋಡ್ಕೊಂಡು ಕೂರಿಸ್ಬೇಕಲ್ವ ಅಂತಂದ್ಬಿಟ್ಟು ಆಮೇಲೆ ಪಾಪಗೂ ರೆಡಿ ಮಾಡಿ ನಾನು ರೆಡಿಯಾಗಿ ಬಂದೆ. ನೋಡಿ, ಈ ಒಂದು ಇದು ಬೆಳಗ್ಗೆನೇ ಹಾಕಿದ ರಂಗೋಲಿ. ಸೊ ರಂಗೋಲಿಯಿಂದ ಹೊರಗಡೆ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಅದೊಂದು ಮಡಿಕೆಯಿಂದ ಬೆಣ್ಣೆ ಇರೋ ಅಂಥದ್ದೊಂದು ಚಿತ್ರ ಬಿಟ್ಟಿದೆ. ಸೊ ಪಾಪುನೂ ಅಷ್ಟೇ, ಪಾಪ ಅವಳಿಗೂ ಟಯರ್ಡ್ ಆಗಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಲು ಅಷ್ಟೇ ಸ್ಕೂಲಿಂದ ಬಂದಮೇಲೆ. ಅದಾದಮೇಲೆ ನಾನು ರೆಡಿ ಮಾಡಿ ಅವಳಿಗೂ ಕೂಡ ಮತ್ತೆ ರೆಡಿ ಮಾಡಿಸಿ ನಾನು ನನ್ನ ಜೊತೆಗೆ ಜಾಯಿನ್ ಮಾಡಿಸ್ಕೊಂಡೆ. ಕೊಳೆಲ್ಲ ಕೊಟ್ಬಿಟ್ಟು ಪಾಪ ಅವಳು ಏನಿಲ್ಲ ಫುಲ್ಲು ಸಪೋರ್ಟಿವ್ ಆಗಿ ಇದ್ಲು, ಚೆನ್ನಾಗಿ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದ್ರೆ ಪಾಪಗೂ ಕೂಡ ಅವಳಿಗೂ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಸಿಂಪಲಾಗಿ ಬರ್ದಿರೋ ಅಂಥದ್ದು, ವಿತೌಟ್ ಎನಿ ಸ್ಕೆಚ್ ಏನೂ ಇಲ್ಲ. ಸೊ ಏನು ವಿತೌಟ್ ಎನಿ ಪ್ಲ್ಯಾನಿಂಗ್ಸು ಇದನ್ನು ಮಾಡಿದ್ದು. ಯಾಕೆಂದರೆ ವರ್ಷ ವರ್ಷ ಮಾಡ್ತಿದ್ವಿ, ಬಟ್ ಈ ಸರಿ ಹೀಗೆ ಮಾಡಬೇಕು ಅಂತ ಏನಿರಲಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಯೂಸ್ ಮಾಡದೇ ಇರೋ ಅಂಥ ಒಂದು ವೇಲಿತ್ತು, ಸೊ ಮಡಿ ವೇಲು. ಸೊ ಅದನ್ನೇ ಹಾಕ್ಬಿಟ್ಟು ಡಿಸೈನ್ ಥರ ಮಾಡಿಬಿಟ್ಟು ಆ ಕಡೆ ಈ ಕಡೆ ಒಂದೊಂದು ಗ್ರೀನ್ ಕಲರ್ದೊಂದು ಡಿಸೈನ್ದು ಬಿಟ್ಟೆ ಅಷ್ಟೇ. ಏಕೆಂತಂದರೆ ಕೃಷ್ಣನಿಗೆ ಆಲ್ರೆಡಿ ವರಮಹಾಲಕ್ಷ್ಮಿದು ಡೆಕೋರೇಷನ್ ಇದ್ದಿದ್ದರಿಂದ ಕಮಲ ಮತ್ತು ಕಮಲ ಅಂದರೆ ಕೃಷ್ಣನಿಗೂ ಸೇರ್ಕೊಳ್ಳುತ್ತಲ್ವ. ಸೊ ಅದರಿಂದನೇ ನಾನು ಇಷ್ಟಕ್ಕೆ ಅದನ್ನು ಒಂದು ಸೀಮಿತಗೊಳಿಸಿ ಎಕ್ಸ್ಟ್ರಾ ಒಂದು ಅಡಿಷನ್ಸ್ ಆ್ಯಡ್ ಮಾಡಿದೆ ಅಷ್ಟೇ. ನಾನು ಅಷ್ಟೇ ಈ ಒಂದು ಕ್ರೀಮ್ ಕಲರ್ ಸ್ಯಾರಿ ಮತ್ತು ಅದಕ್ಕೊಂದು ಇದು ಬೇರೆ ಬ್ಲೌಸ್ ಇದ್ದು ನಂದು engagement blouse, purple colour blouse ಹಾಕ್ಕೊಂಡು ನಾನು ಕೂಡ ರೆಡಿ ಆದೆ. ಆ್ಯಕ್ಚುಲಿ ಇದನ್ನು ಹೋದ ಸರಿ ಎಲ್ಲ ಆಚೆ ಸರಿ ಇದೇ ಸೀರೆ ಉಟ್ಕೊಂಡಿದ್ದೆ. ಪಾಪಗೂ ಈ ಸೀರೆದೇ ಬ್ಲೌಸ್ ಪೀಸಿಂದ ಅವಳಿಗೆ ಕಚ್ಚೆ ಥರ ಮಾಡಿ ಉಡ್ಸಿದೆ. ಅವಾಗ ಇನ್ನೂ ಅವಳಿಗೆ 1.25 ವರ್ಷ ಏನೋ. ಸೊ ಆವಾಗ ಅವಳಿಗೆ ಆಗ್ತಿತ್ತು, ಬಟ್ ಇವಾಗ ಆಗಲ್ಲ. ಆವಾಗ ನನ್ನ ಸೀರೆ ಮತ್ತು ಅವಳು ಡ್ರೆಸ್ಸು ಎರಡೂ ಕೂಡ ಮ್ಯಾಚಿಂಗ್ ಆಗ್ತಿತ್ತು. ಸೊ ಈ ಸರಿ ಆ ಥರ ಆಗುತ್ತೇನೋ ಅಂತಂದರೆ ಈಗ ಹೈಟ್ ಬೆಳೆದ್ಬಿಟ್ಟಿದ್ದಾಳಲ್ಲ, ಅದು ಸಾಲಲ್ಲ ಬ್ಲೌಸ್ ಪೀಸು. ಸೊ ಅದಕ್ಕೇ ನಾನು ಆ ಸರಿದು ಫೋಟೋಸ್ ಎಲ್ಲ ಮಿಸ್ ಆಗಿತ್ತು, ಮತ್ತು ಯೂಟ್ಯೂಬಲ್ಲಿ ಏನೂ ಅಪ್ಲೋಡ್ ಮಾಡಿರಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಈ ಸರಿ ಅದೇ ಒಂದು ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ಸೊ ನಾನು ಕೂಡ ಹೀಗೆ ರೆಡಿ ಆಗಬೇಕು ಅಂತೇನಿಲ್ಲ, ಸಡನ್ನಾಗಿ ನನಗೇನು ಅನ್ನಿಸ್ತೋ ಅದನ್ನು, ಓ ಈ ಸ್ಯಾರಿ ಲಾಸ್ಟ್ ಅಲ್ಲ ಬಿಫೋರ್ ಲಾಸ್ಟ್ ಟೈಮ್ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಈ ಸರಿ ಮತ್ತೆ ಹಾಕ್ಕೊಳ್ಳೋಣ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇವಳಿಗೂ ಅದೇ ಥರ ಕ್ರೀಮ್ ಕಲರ್ ಡ್ರೆಸ್ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣೋದು. ಯಾಕೆಂದರೆ ಆ ಒಂದು ಕ್ರೀಮ್ ಕಲರ್ ಆ ಒಂದು ಕ್ಲಾತ್ ಇವಳಿಗೆ ಸಾಲಿಲ್ಲ, ಸುಮ್ಮನೆ ಎಟುಕ್ ಮುಟುಕಾಗುತ್ತೆ ಅಂದ್ಬಿಟ್ಟು ಬೇಡ ಅಂತ ಸುಮ್ಮನಾದೆ.
ಅದಾದಮೇಲೆ ನಾನು ದೇವ್ರಿಗೆ ತುಪ್ಪ ದೀಪ ಎಲ್ಲ ಹಚ್ಚಿ ಮಾಮೂಲಿ ಆ್ಯಸ್ ಯೂಶ್ವಲ್ ಪೂಜೆಗಳೇನೇನೆಲ್ಲ ಇದೆ ಪ್ರೊಸೀಜರ್ ಪ್ರಕಾರನೇ ನಾನು ಪೂಜೆಗಳನ್ನೆಲ್ಲ ಮಾಡಿದೆ. ಇದು ತುಪ್ಪದ ಆರತಿ ಮಾಡಿದೆ. ಕೃಷ್ಣನಿಗೆ ಅದೇ ಅಲ್ವಾ ಮುಖ್ಯವಾಗಿ, ತುಪ್ಪ, ಬೆಣ್ಣೆ, ಹಾಲು ಬರೀ ಇಂಥವೇ ಇಷ್ಟಪಡ್ತಾರಲ್ಲ, ಸೊ ಅದಕ್ಕೋಸ್ಕರನೇ ತುಪ್ಪದ ಆರತಿ ಮಾಡಿದೆ. ಸೊ ಪಾಪನೂ ಕೂಡ ಅದನ್ನೆಲ್ಲ ನೋಡೋದು, ಎಳೆಯೋದು ಈ ಥರ ಎಲ್ಲ ಮಾಡ್ತಾಯಿದ್ಲು. ಬಟ್ ಅವಳಿಗೆ ಗೊತ್ತು, ಒಂದೊಂದು ಸರಿ ನಾನು ಫುಲ್ಲು ಈ ದೇವ್ರ ವಿಷಯದಲ್ಲಿ ಬೈದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವಳು ಕೂಡ ಏನೂ ಮುಟ್ಟಕ್ಕೆ ಹೋಗೋಲ್ಲ, ಹೆದರ್ಕೋತಾಳೆ. ಬಟ್ ಈ ಥರ ಡೆಕೋರೇಷನ್ ಐಟಮ್ಸು ಅಂಥವೆಲ್ಲ ಒಂಚೂರು ಮುಟ್ತಾಳೆ ಅಷ್ಟೇ ಹೊರತು ದೇವರು ಈ ದೀಪ ಅವೆಲ್ಲ ಮುಟ್ಟಕ್ಕೆ ಹೋಗಲ್ಲ ಅವಳುವೆ. ಸೊ ನಾನು ತುಪ್ಪದ ಆರತಿ ಎಲ್ಲ ದೇವ್ರಿಗೂ ಮಾಡಿಬಿಟ್ಟು ಹೊರಗಡೆನೂ ಹೋಗಿ ಮಾಡಿ ತುಳಸಿ ಕಟ್ಟೆ ಹತ್ರ ಮತ್ತು ನಮ್ಮ ಮನೆ ದೇವ್ರಿಗೂ ಕೂಡ ಆರತಿ ಎಲ್ಲ ಮಾಡಿ ಬಂದೆ. ನೋಡಿ, ಇದೆಲ್ಲ ಅವಳಿಗೆ ಡಿಸೈನು ತಲೆಗೆ ಹಾಕಿದ್ನಲ್ಲ ನೋಡಿ ಮಾಟಿ, ಬೆಳಗ್ಗೆ ಹಾಕಿ ಸ್ಕೂಲಿಗೆ ಕಳಿಸಿದ್ದೆ. ಸ್ಕೂಲ್ಗೆ ಹೋಗಿದ್ದು ಬಂದ್ಲು ಅವಳು. ಅದಾದಮೇಲೆ ಮಧ್ಯಾಹ್ನ ಈವ್ನಿಂಗು ನಾನು ಆ ಮಾಟಿನ ಹಾಕ್ಕೊಂಡೆ. ಅವಳು ಮಾಮೂಲಿ ಗಂಟೆ ಬಾರಿಸ್ತಾಯಿದ್ಲು, ನಾನು ಆರತಿ ಎಲ್ಲ ಮಾಡಿದೆ. ನೋಡಿ, ಏನೇ ಒಂದು ರಿಚುವಲ್ ಆಗಿರಲಿ ಅದನ್ನು ನಾವು ಪಾಲಿಸ್ಕೊಂಬರ್ತಾ ಇದ್ದೀವಿ ಅಂತ ಅಂದಮೇಲೆ ಅದನ್ನು ಕಂಟಿನ್ಯೂ ಮಾಡಬೇಕು. ನಾವು ಆಗಲ್ಲ ಅಂತ ಅಂದ್ಕೊಂಡ್ರೆ ಏನೂ ಆಗಲ್ಲ, ನಾವು ಮಾಡ್ತೀವಿ ಅನ್ನೋ ಮನಸ್ಸಿದ್ರೆ ಅದು ಏನು ಬೇಕಾದರೂ ನಾವು ಮಾಡ್ಬೋದು. ಸೊ ಆ ಥರ ಒಂದು ವಿಷಯ ಇದು. ನಾನು ಬೆಳಗ್ಗೆಯಿಂದನೂ ಸ್ವಲ್ಪ ಟಯರ್ಡಾಗೇ ಇದ್ದೆ. ಪಾಪನೂ ರೆಡಿ ಮಾಡಿ ಬೆಳಗ್ಗೆನೇ ಕಳಿಸ್ಬಿಟ್ಟು ಈವ್ನಿಂಗ್ ತನಕ ಇದ್ರ ಬಗ್ಗೆ ನಾನು ಅಂದರೆ ಮಾಡಬೇಕು, ವರ್ಷ ವರ್ಷ ಮಾಡ್ತೀನಿ ಅನ್ನೋ ತಲೆಯಲ್ಲಿತ್ತು. ಬಟ್ ನಾನು ಸುಮ್ಮನೆ ಇದ್ನಲ್ಲ, ಬಿಡು ಸಾಯಂಕಾಲ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಆವಾಗ ಅಷ್ಟರಲ್ಲಿ ಸಡನ್ನಾಗಿ ನಾನು ಸೋಫಾ ಎಲ್ಲ ಶಿಫ್ಟ್ ಮಾಡಿಬಿಟ್ಟು ನೆಲ ಎಲ್ಲ ಇನ್ನೊಂದು ರೌಂಡು ದೇವ್ರು ಕೂರಿಸ್ತೀವಲ್ಲ ಅಲ್ಲಿ ಇನ್ನೊಂದು ರೌಂಡ್ ಒರೆಸ್ಕೊಂಡು ನಾನು ಎಲ್ಲನೂ ಕೂಡ ಆರ್ಗನೈಸ್ ಮಾಡಿಬಿಟ್ಟೆ. ಬರೀ ಟೀಪಾಯಿನ ಇಟ್ಬಿಟ್ಟೆ, ಎರಡು ಟೀಪಾಯಿಗಳನ್ನ. ದೊಡ್ಡ ಟೇಬಲ್ ಏನು ತರಲಿಲ್ಲ, ಸಾಕಲ್ವ ಇದು ಚಿಕ್ಕದಾಗಿ, ಕೃಷ್ಣನೂ ಕೂಡ ಚಿಕ್ಕದಾಗೆ, ತುಂಬ ಚಿಕ್ಕ ವಿಗ್ರಹ ಅಲ್ವಾ ಅಂತ ಅಂದ್ಬಿಟ್ಟು. ನಮ್ಮನೇಲಿ ಹೋದ ಸರಿ ಕೂರಿಸಿದ್ದಕ್ಕೆ ನೀನು ದೊಡ್ಡ ವಿಗ್ರಹನಾದರೂ ತೊಗೊಂಬಂದಿಟ್ಟಿದ್ಯಾ, ಅಷ್ಟು ದೊಡ್ಡ ಟೇಬಲ್ ಇಟ್ಬಿಟ್ಟು ಇಷ್ಟು ಚಿಕ್ಕ ವಿಗ್ರಹ ಇಟ್ಟಿದ್ಯಲ್ಲ ಕಾಣ್ತಾನೆ ಇಲ್ಲ ಅಂತಂದರು. ಹೋದ ಸರಿ ಒಂದು ದೊಡ್ಡದೊಂದು ಬೌಲ್ ಒಳಗಡೆ ಕೂರಿಸಿದ್ದೆ. ಸೊ ಈ ಸರಿ ಮತ್ತು ಇದು ತೊಟ್ಲು ಕೂಡ ಇಟ್ಟಿದ್ದೆ, ತೊಟ್ಲು ಮೇಲೆ ಎಲ್ಲ ರೆಡಿ ಮಾಡಿಬಿಟ್ಟು ಅದ್ರ ಮೇಲೆ ಬೌಲ್ ಇಟ್ಟು ಕೂರಿಸಿದ್ದೆ. ಸೊ ಈ ಸರಿ ಬೌಲೆಲ್ಲ ಇಟ್ಟರೆ ಕೃಷ್ಣ ಇನ್ನೂ ಒಳಗಡೆ ಕೂತ್ಕೊಂಡ್ಬಿಡ್ತಾನೆ, ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಾನು ಮಣೆ ಮೇಲೆ ಡೈರೆಕ್ಟಾಗಿ ಕೂರಿಸ್ದೆ. ಸೊ ಪಾಪು ಕೈಲೂ ಕೂಡ ಆರತಿ ಮಾಡಿಸ್ದೆ, ಅವಳು ಕೂಡ ಮಾಡಿದ್ಲು. ಸೊ ನಾನು ಆ್ಯಸ್ ಯೂಶ್ವಲ್ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಇನ್ನೊಂದು ರೌಂಡು ಫೋಟೋಸು ಅವೆಲ್ಲ ತೆಗಿಯೋದಿರುತ್ತೆ. ಸೊ ಅಷ್ಟರಲ್ಲಿ ಇವಳು ನಿದ್ದೆ ಮಾಡಿಬಿಟ್ರೆ ಅಕಸ್ಮಾತ್ ಇವಳಿಗೆ ಒಂದೊಂದು ಸರಿ ಮೂಡ್ ಔಟ್ ಆಗಿಬಿಟ್ರೆ, ಯಾಕೆಂದರೆ ಟಯರ್ಡ್ ಆಗಿರ್ತಾಳಲ್ವ ಅವಳು ಬೆಳಗ್ಗೆಯಿಂದನೂ ಸ್ಕೂಲ್ಗೆ ಹೋಗಿದ್ದು ಬಂದು ಅಂದ್ಬಿಟ್ಟು. ಸೊ ಬೇಗ ಬೇಗ ಎಲ್ಲ ಫೋಟೋಸ್ ಎಲ್ಲ ತಕ್ಕೊಂಬಿಡೋಣ ಪೂಜೆ ಎಲ್ಲ ಆದಮೇಲೆ ಅಂತ ಅಂದ್ಕೊಂಡು ನಾನು ಹಂಗೆ ಪ್ಲ್ಯಾನ್ ಮಾಡಿದೆ. ಸೊ ಫಸ್ಟು ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಇಟ್ಟು naivedya ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟೆ.
ಆರತಿ ಮಾಡೋದಿರ್ಬೋದು, ಕೃಷ್ಣ ಅಷ್ಟೋತ್ತರ ಹೇಳೋದಿರ್ಬೋದು. ಸೊ ಇದನ್ನೆಲ್ಲ ನಂದು ಏನೇನಿದೆ ಫಾರ್ಮಾಲಿಟೀಸ್, ಇದ್ರದ್ದು ಪೂಜೆ ವಿಧಾನಗಳು ಅದನ್ನೆಲ್ಲ ನಾನು ಮಾಡಿದೆ. ಮಾಡಾದಮೇಲೆ ನಾನು ಪಾಪುನ ಇನ್ವಾಲ್ವ್ ಮಾಡಿಸ್ಕೊಳ್ಳೋಕ್ಕೆ ಶುರು ಮಾಡಿದ್ದು. ಇದೆಲ್ಲ ಫೋಟೋ ಪರ್ಪಸ್ಗೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಒಂದು ರೌಂಡ್ ಪೂಜೆ ಎಲ್ಲ ಆಗಿತ್ತು. ನೋಡಿ ನಮ್ಮಮ್ಮನೂ ಕೂಡ ಹೆಲ್ಪ್ ಮಾಡಿದ್ರು. ನೋಡಿ ಈಚೆ ಕಡೆಯೂ ಅಷ್ಟೇ ಚಾಮುಂಡಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ನಮ್ಮ ಮನೆ ಹತ್ರಕ್ಕೆ. ಸೊ ಅದಕ್ಕೆ ನಾನು ಏನೇ ಒಂದು ಆರತಿ ಮಾಡಿದ್ರು ಎಲ್ಲ ಒಂದು ಸರಿ ನಮ್ಮ ಮನೆ ದೇವ್ರಿಗೆ, ಹೊರಗಡೆಗೆ ತುಳಸಿ ಕಟ್ಟೆ ಹತ್ರ, ಚಾಮುಂಡಿ ಬೆಟ್ಟಕ್ಕೆ ಎಲ್ಲದಕ್ಕೂ ಒಂದು ರೌಂಡ್ ತೋರಿಸ್ಬಿಟ್ಟು ಬಂದ್ಬಿಡ್ತೀನಿ ಆರತಿನ ಅಲ್ವಾ. ಒಂದೊಂದು ಸರಿ ಹೊರಗಡೆನೂ ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟು. ನೋಡಿ ಅಕ್ಕಿ ಇಟ್ಬಿಟ್ಟು ಅಕ್ಕಿ ಮೇಲೆ ಎರಡು ಬೆಳ್ಳಿ ದೀಪಗಳಿಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕಿ, ತುಪ್ಪದ ಬತ್ತಿ ಹಾಕಿ ಎರಡು ಇಟ್ಬಿಟ್ಟು ನಾನು ಆರತಿ ಮಾಡೋದು. ಇದೊಂದು ಪ್ರೊಸೀಜರು. ಇದು ಬರೀ ಆರತಿ, ಒಂದು ತುಪ್ಪದ ಆರತಿ ಅಂತ ಹೇಳ್ಬೋದು. ಪೂಜೆ ಎಲ್ಲ ಆದಮೇಲೆ ಈವ್ನಿಂಗ್ ಮಲ್ಕೋಬೇಕಾದ್ರೆ ನಾನು ಇದನ್ನು ಯಾವುದಪ್ಪ ಕೆಂಪು ನೀರು ಆರತಿ ಒಂದು ಸರಿ ಮಾಡ್ತೀನಿ ದೇವ್ರಿಗೆ. ಯಾವುದೇ ದೇವ್ರು ಕೂರಿಸ್ಲಿ ನಾನು ಆ ಥರ ಸ್ಪೆಷಲ್ ಅಕೇಶನ್ಸ್ಗಳಿದ್ದಾಗ ನಾನು ಕೆಂಪು ನೀರು ಆರತಿ ಮಾಡ್ತೀನಿ. ಏಕೆಂದರೆ ಒಂದೊಂದ್ಸರಿ ದೇವ್ರಿಗೂ ದೃಷ್ಟಿ ಆಗಿರುತ್ತಲ್ವ, ಒಂದೊಂದ್ಸರಿ ನಮ್ಮದೇ ದೃಷ್ಟಿ ಆಗಿರುತ್ತೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ಸಾಕು, ದೃಷ್ಟಿ ಆಗಿಬಿಡುತ್ತೆ. ಸೊ ಆ ಥರ. ಸೊ ಅದಾದಮೇಲೆ ನಾನು ಮಂತ್ರಾಕ್ಷತೆ ಹಾಕ್ತೆ ದೇವ್ರಿಗೆ. ಪಾಪು ಕೈಲೂ ಕೂಡ ಮಂತ್ರಾಕ್ಷತೆನ ಹಾಕಿಸ್ದೆ. ಅವಳು ಆಲ್ರೆಡಿ ಅವಳು ಸ್ವಲ್ಪ ಇದಾಗಿದ್ಲು ಅಂತ ನಂಗೆ ಗೊತ್ತಾಯಿತು. ಸೊ ನನ್ನ ಪರ್ಪಸ್ಗೆ ಅವಳು ರೆಡಿ ಮಾಡಿಸಿದಾರಲ್ಲ ಅಂತ ಅಂದ್ಬಿಟ್ಟು ಅವಳು ಸುಮ್ಮನೆ ಆ್ಯಕ್ಟಿವ್ ಆಗಿದ್ಲು. ಇಲ್ಲಾಂದರೆ ಅವಳು ಇನ್ನೂ ಆ್ಯಕ್ಟಿವ್ ಆಗಿರ್ತಿದ್ಲು ಅವಳು. ಸೊ ಇವಾಗಲೇ ಸ್ವಲ್ಪ ಸಪ್ಪೆ ಆದ್ಲು ಅಂತ ಹೇಳ್ಬೋದು. ಗೊತ್ತಿರೋ ಅಂಥ ಶ್ಲೋಕಗಳನ್ನ ಹೇಳ್ತಾ ಇದ್ಲು ಪಾಪು. ನೋಡಿ ಯಾವುದೇ ದೇವ್ರ ಪೂಜೆ ಮಾಡಲಿ ಏನೇ ಮಾಡಲಿ ಅವಳಿಗೆ ಏನು ಗೊತ್ತಾ ಆ ಶ್ಲೋಕನೇ ಅವಳು ಹೇಳೋದು. ಇತ್ತೀಚೆಗಂತೂ ಐಗಿರಿ ನಂದಿನಿ ಒಂದು ಹಿಡ್ಕೊಂಬಿಟ್ಟಿದ್ದಾಳೆ, ಅದೊಂದು ಹಾಡನ್ನ ಅವಳಿಗೆ ಹೆಂಗೆ ಬೇಕು ಹಂಗೆ ಹೇಳ್ತಾ ಇರ್ತಾಳೆ. ನಾವು ಏನು ಅದನ್ನು ಹೆಂಗೋ ಈಗ ತಾನೇ ಶುರು ಮಾಡಿದಾಳಲ್ವಾ, ಫಸ್ಟ್ ಅವಳು ಎಲ್ಲ ಹೇಳೋಕ್ಕೆ ಶುರು ಮಾಡಲಿ, ಆಮೇಲೆ ನಾವು ಕರೆಕ್ಷನ್ಸ್ ಮಾಡ್ಸೋಣ, ಅಥವಾ ಹೋಗ್ತಾ ಹೋಗ್ತಾ ಅವಳಿಗೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಏನಕ್ಕೂ ಮಧ್ಯಕ್ಕೆ ಇನ್ವಾಲ್ವ್ ಆಗೋಕ್ಕೆ ಹೋಗಲ್ಲ. ಯಾಕೆಂದರೆ ಫಸ್ಟ್ ಈಗ ತಾನೇ ಅವಳು ಮಾತಾಡ್ತಿರೋದ್ರಿಂದ, ಚೆನ್ನಾಗಿ ಒಂದು ವಿಷಯಗಳನ್ನ ಕಲಿತಾ ಇರೋದ್ರಿಂದ ನಾನು ಮಾತಾಡಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ನೋಡಿ ಆಗಲೇ ಪಾಪ ಆಕಳಿಸ್ತಾ ಇದ್ದಾಳೆ.
Hi.
So ಅದಾದಮೇಲೆ ನಾನು ಪಾಪು ಜೊತೆಗೆ ಒಂದೆರಡು ಫೋಟೋಸು ವೀಡಿಯೋಸ್ಗಳನ್ನ ಮಾಡಿಕೊಂಡೆ. ಯಾಕೆಂದರೆ ಇದೇ ತಾನೇ ಮೇನ್. ಈಗ ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಆದಮೇಲೆ ಆ ಒಂದು ಕೃಷ್ಣನ ಜೊತೆಗೆ ಒಂದು ಫೋಟೋ ಅವ್ನ ಪಾಪನ ಆಟ ಆಡ್ಸೋದಿರ್ಬೋದು. ಸೊ ಆ ಥರ ಒಂದು ವಿಷಯಗಳನ್ನೂ ನಾನು ಮಾಡ್ತೀನಿ ಈ ಪ್ರತಿ ವರ್ಷವೂ ಅಷ್ಟೇ. ಆ ಮಕ್ಕಳ ಜೊತೆ, ಮಗು ಜೊತೆ ಆವಾಗ ಟೈಮ್ ಸ್ಪೆಂಡ್ ಮಾಡಬೇಕು. ಅವಳಿಗೆ ಏನು ಆ ಕೃಷ್ಣನ ಡ್ರೆಸ್ ಹಾಕ್ಸಿರೋದ್ರಿಂದ ಅವಳು ಅದೇ ಥರ ಫೀಲ್ ಆಗಬೇಕು.
ನೋಡಿ, ಅವಳಿಗೂ ಅದೇ ಥರನೇ ಒಂದು ತುಂಟಾಟ ಮಾಡೋದಿರ್ಬೋದು ಅಥವಾ ಅವಳ ಜೊತೆಗೆ ಜೂಟಾಟ ಆಡೋದಿರ್ಬೋದು. ಸೊ ಈ ಥರ ಒಂದು ಕೆಲವು ಸಿಚುಯೇಷನ್ಸು ಮತ್ತು ಅವಳಿಗೇನಾದರೂ ತಿಂಡಿ ತಿನ್ಸೋದಿರ್ಬೋದು. ಒಟ್ನಲ್ಲಿ ಅವಳಿಗೆ ಒಂದು ಅಟ್ಮಾಸ್ಫಿಯರ್ ಆ ಥರ ಕ್ರಿಯೇಟ್ ಆಗಬೇಕು ಅಂತ ನನಗೂ ಇಷ್ಟ. ನೋಡಿ, ಆಮೇಲೆ ನಾನು ಕೆಳಗಡೆ ಕೂತ್ಕೊಂಡು ಪಾಪುಗೂ ಕೂಡ ಒಂದು ಏನು payasa ಮಾಡಿದ್ದೆ ಅದನ್ನು ಅವಳೇ ತಿನ್ನೋಕೆ ಮೊದಲು ಅಷ್ಟರಲ್ಲಿ ನಾನೇ ಅವಳಿಗೆ ಅದನ್ನು ತಿನ್ನಿಸ್ತಾ ಇದ್ದೆ. ಬೆಳ್ಳಿ ಬಟ್ಲು ದೇವ್ರಿಗೆ ಇಟ್ಬಿಟ್ಟಿದ್ದೆ, ಅದಕ್ಕೆ ಇವಳಿಗೆ ನಾರ್ಮಲ್ ಬೌಲಲ್ಲಿ ತಿನ್ನಿಸ್ತಾ ಇದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಬಟ್ ಒಂದೊಂದು ಕ್ಲಿಪ್ಪಿಂಗ್ಸ್ಗಳು ಫೋಟೋ ತೆಗೀಲೇಬೇಕು ಅಂತ ಹೋಗಿ ತೆಗ್ದಾಗ ಒಂದೊಂದು ಚೆನ್ನಾಗಿ ಬರೋಲ್ಲ. ಬಟ್ ಮಿಸ್ ಆಗಿ ಥರ ಏನೋ ಒಂದು ಸಡನ್ನಾಗಿ ಏನೋ ಒಂದು ಫೋಟೋ ತೆಗೆದಾಗ ಆಟೋಮೆಟಿಕಲಿ ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ದೇವರು ವಿಗ್ರಹ ಸರಿ ಕಾಣ್ತಾ ಇಲ್ಲ, ಯಾಕೆಂದರೆ ಅದು ವೈಟ್ ಇರೋದ್ರಿಂದ ಹಿಂದೆ ಬ್ಯಾಕ್ಗ್ರೌಂಡು ವೈಟ್ ಇದೆ. ನಾನು ಅಟ್ಲೀಸ್ಟ್ ನಾನು ಆ ವೇಲ್ನ ಫುಲ್ ಬಿಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು ಏನೋ ಗೊತ್ತಿಲ್ಲ. ಸೊ ಆವಾಗ ಈವ್ನಿಂಗ್ ಎಷ್ಟು ಮಾಡ್ಬೋದೋ ಅಷ್ಟು ಒಂದು ರೆಡಿನ ನಾನು ಮಾಡಿದೆ ಅಂತ ಹೇಳ್ಬೋದು. ಯಾಕೆಂದರೆ ಅದ್ರ ಮಾರನೆಗೆ ನಂದೊಂದು ಎಕ್ಸಾಮ್ ಇತ್ತು. ಸೊ ನಾನು ಎಕ್ಸಾಮ್ ಪರ್ಪಸ್ಗೆ ನಾನು ಇದನ್ನು ಕೂಡ ಬಿಡೋಕ್ಕಾಗಲ್ಲ. ಇದು ಅಟ್ಲೀಸ್ಟ್ ನಾನು ಎಷ್ಟು ಮಾಡ್ಬೋದೋ ಆ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ ಟೈಮ್ನ ಎಲ್ಲ ನೋಡ್ಕೊಂಡು ಮಾಡಲೇಬೇಕು. ನೋಡಿ, ಅದಾದಮೇಲೆ ಇವಳ ಜೊತೆಗೆ ಪಾಪು ಜೊತೆಗೆ ಒಂದೊಂದು ಫೋಟೋಗಳು, ಅವಳ ಜೊತೆ ಇನ್ವಾಲ್ವ್ಮೆಂಟು. ಸೊ ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ, ಮಕ್ಕಳ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡೋದು ಕೂಡ. ಅವಳಿಗೂ ಕೂಡ ಒಂದು ಕೃಷ್ಣನ ಗೆಟಪ್ಪಲ್ಲಿದ್ದೀನಿ ಅಂತ ಅವಳಿಗೂ ಕೂಡ ಇಷ್ಟ ಇರುತ್ತೆ. ಅದಾದಮೇಲೆ ನೋಡಿ, ಈ ಥರ ಉಯ್ಯಾಲೆ ಸ್ವಿಂಗು ಇವಳಿಗೆ ಅಂತಲೇ ತರಿಸಿದ್ದು. ಇವಳೇನೆ ಸ್ವಿಂಗ್ ಸ್ವಿಂಗ್ ಅಂತ ಅಂತ ಇದ್ಲು. ಸ್ಕೂಲಲ್ಲೆಲ್ಲ ಅವಳು ಇಷ್ಟಪಡ್ತಾಯಿದ್ಲು ಅಂದ್ಬಿಟ್ಟು ನಾವು ಮನೇಲಿ ಹಾಕಿದ್ರೆ ಅಟ್ಲೀಸ್ಟ್ ಇವಳಿಗೆ ಒಂದು ಮಲಗ್ಸೋಕ್ಕೂ ಅಷ್ಟೇ ನಾವು ಜೋಕಾಲಿ ಏನೂ ಹಾಕಲಿಲ್ಲ. ಯಾಕೆಂದರೆ ಅವಳಿಗೆ ಚಿಕ್ಕದ್ರಲ್ಲಿ 1.5 ವರ್ಷ ಇದ್ದಾಗಲೇ ಅವಳು ಜೋಕಾಲಿ ಎಲ್ಲ ಅಭ್ಯಾಸನ ಬಿಟ್ಬಿಟ್ಲು. ಬಿಟ್ಬಿಟ್ಲು ಅನ್ನೋದಕ್ಕಿಂತ ನಾವು ಆ ಮನೇಲಿ ಹಾಕ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ನಾವು ಹಾಕಿರಲಿಲ್ಲ. ಸೊ ಅಭ್ಯಾಸ ಬಿಟ್ಟಾಗಿತ್ತು, ಈ ಮನೇಲಿ ಏನು ಹಾಕೋದು ಅಂದ್ಬಿಟ್ಟು ನಾವೇನು ಇದು ಮಾಡಲಿಲ್ಲ. ಸೊ ಅದಕ್ಕೇ ಇದೊಂದು ಸ್ವಿಂಗ್ ಹಾಕ್ತೆ ಅಷ್ಟೇ. ಸೊ ಇದೆಲ್ಲ ಸುಮ್ಮನೆ ಒಂದು ಅವಳ ಜೊತೆಗೆ ಒಂದು ಟೈಮ್ ಸ್ಪೆಂಡಿಂಗ್ ವಿಷಯ ಅಷ್ಟೇ. ಏನೋ ಒಂಥರ ನಿಜವಾಗ್ಲೂ ಸಂತೃಪ್ತಿ ಅಂತ ಅನಿಸುತ್ತೆ ಈ ಥರ ಮಕ್ಕಳ ಜೊತೆಗೆ, ಎಸ್ಪೆಷಲಿ ಏನಾದ್ರು ಪೂಜೆ ಕಾರ್ಯಗಳನ್ನೆಲ್ಲ ಮಾಡಿದಾಗ, ಈವ್ನಿಂಗ್ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ನಿಜವಾಗ್ಲೂ. ಅವಳು ಸಡನ್ನಾಗಿ ಒಂದು ಸರಿ ಸ್ಟಾರ್ಟಿಂಗ್ ಒಂದು ವೀಡಿಯೋ ಹಾಕಿದೆ. ಸೊ ಆವಾಗ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು I love you ಮಮ್ಮ ಅಂತ ಅಂದ್ಲು. ಅಷ್ಟರಲ್ಲಿ ವೀಡಿಯೋ ಕಟ್ ಮಾಡೋ ಟೈಮಲ್ಲಿ ಹಂಗಂತ ಅಂದ್ಲಿಲ್ಲ ಅಂದರೆ ಇನ್ನೂ ವೀಡಿಯೋ ಮಾಡ್ಬೋದಿತ್ತು. ಅವಳಿಗೂ ಕೂಡ ಈ ಥರದ್ದೆಲ್ಲ ತುಂಬ ಇಷ್ಟ, ಒಂದು ಸೆಲೆಬ್ರೇಟ್ ಮಾಡೋದು, ರೆಡಿಯಾಗಿ ಒಂದು ದೇವ್ರ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು. ಸೊ ಇದೆಲ್ಲ ಅವಳು ತುಂಬಾ ಪಾಪುನೂ ಅಷ್ಟೇ ತುಂಬ ಇಷ್ಟಪಡ್ತಾಳೆ. ನೋಡಿ, ಅವಳು ಕೂಡ ಏನೇನೋ ಮಂತ್ರ ಹೇಳೋದು, ಶ್ಲೋಕ ಹೇಳೋದೆಲ್ಲ ಮಾಡ್ತಾಳೆ.
ಸೊ ನಾವು ಈಗಲಿಂದನೇ ನಮ್ಮ ಮಕ್ಕಳಿಗೆ ಕೆಲವು ರಿಚುವಲ್ಸು, ಕಲ್ಚರ್ ಎಲ್ಲನೂ ಕಲಿಸ್ಕೊಡ್ಬೇಕು. ಕೆಲವು ಪೂಜೆ ಪುನಸ್ಕಾರಗಳು, ಒಂದೊಂದು ಟ್ರೆಡಿಷನ್ಸು ಆಚರಣೆ ಮಾಡೋದೆಲ್ಲ. ಯಾಕೆಂದರೆ ಇದು ನಾವೇ ಮಾಡ್ದೇ ಇನ್ಯಾರು ಮಾಡ್ತಾರೆ ಅಲ್ವಾ? ಸೊ ನಾವು ಅಟ್ಲೀಸ್ಟ್ ಒಂದು ಚಿಕ್ಕದಾಗಾದರೂ ಅದನ್ನು ಮಾಡೋ ಅಂಥದ್ದು ಹ್ಯಾಬಿಟ್ನ ಬೆಳೆಸ್ಕೋಬೇಕು ಅಂತ ಹೇಳಬೇಕು. ಇದು ನೋಡಿ, ಅವಳೇ ವೀಡಿಯೋ ಮಾಡ್ಕೊಂಡಿದ್ದು ಸೆಲ್ಫಿ ಈ ಥರದ್ದು. ಸೊ ಅದಕ್ಕೆ ಡಿಲೀಟ್ ಮಾಡೋಕ್ಕೋಗಲಿಲ್ಲ ನಾನು. ಸೊ ಇದೆಲ್ಲ ನಾವು ಈಗಲಿಂದನೇ ಅವ್ರಿಗೆ ಕಲಿಸ್ಕೊಟ್ರೆ ಮಾತ್ರ ಇದೆಲ್ಲ ಉಳಿಯೋಕ್ಕೆ ಸಾಧ್ಯ. ಇಲ್ಲಾಂದರೆ ಬರೀ ದೇವಸ್ಥಾನಗಳಲ್ಲಿ, ಇಸ್ಕಾನ್ ಟೆಂಪಲ್ಸ್ಗಳಲ್ಲಿ ಮಾತ್ರ Krishna janmastami ಆಚರಿಸಂಗೆ ಆಗಬಾರ್ದಲ್ವ. ದೇವಸ್ಥಾನದಲ್ಲೂ ಮಾಡಲಿ, ಮನೆ ಮನೆಗಳಲ್ಲೂ ಇವೆಲ್ಲ ಮಾಡಬೇಕು ಅಲ್ವಾ. ಮನೆಗಳಲ್ಲಿ ನಮ್ದು ಎಷ್ಟಾಗುತ್ತೆ, ನಮ್ಮದು ದೇವಸ್ಥಾನದಲ್ಲಿ ಅವ್ರ ರಿಚುವಲ್ಸ್ ಪ್ರಕಾರ ಅವ್ರು ಮಾಡ್ತಾರೆ. ನಾವು ಆ ಥರ ಫುಲ್ಲು ಅವ್ರ ಥರ ದೇವಸ್ಥಾನದವ್ರ ಥರ ನಾವು ಫುಲ್ಲು ಕಟ್ಟುನಿಟ್ಟಾಗಿ ಮಾಡೋಕ್ಕಾಗಲ್ಲ. ಆದ್ರೂ ನಾವು ಮನೇಲೊಂದು ಪ್ರೀತಿಪೂರ್ವಕವಾಗಿ ಏನು ಮಾಡ್ಬೋದು, ಅದನ್ನು ನಾವು ಒಂದು ಆರತಿ ಎತ್ತೋದಿರ್ಬೋದು, ದೇವ್ರಿಗೆ naivedya ಇಡೋದಿರ್ಬೋದು. ನೋಡಿ, ಕೃಷ್ಣನಿಗೆ ಜಾಸ್ತಿ ಕಟ್ಟುನಿಟ್ಟು ಏನೂ ಇಲ್ಲ, ಅವನಿಗೆ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು, ಅಥವಾ ಪ್ರೀತಿಯಿಂದ ಮನಸ್ಸಲ್ಲಿ ಹೇಳಿದ್ರೆ ಸಾಕು, ಅವೆಲ್ಲ ಎಲ್ರಿಗೂ ಗೊತ್ತಿರೋದೇ ಅಲ್ವಾ. ಸೊ ಆ ಪ್ರೀತಿ ಭಕ್ತಿ ಮಾತ್ರ ದೇವರು ಆ್ಯಕ್ಸೆಪ್ಟ್ ಮಾಡೋದು. ಸೊ ಅದಕ್ಕೇ ಇದೆಲ್ಲ ನಾವು ಚಿಕ್ಕದ್ರಿಂದನೇ ನಮ್ಮ ಮನೆ ಮನೆಗಳಲ್ಲಿ ರೂಢಿಸಿದ್ರೆ ಮಾತ್ರ ಇದೆಲ್ರಿಗೂ ಇದಾಗಕ್ಕೆ ಸಾಧ್ಯ. ಒಬ್ಬೊಬ್ರು ಏನಂತ ಅಂತಾರೆ, ಅಯ್ಯೋ ಎಲ್ಲನೂ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ, ಎಲ್ಲನೂ ಏನಕ್ಕೆ ಮಾಡಬೇಕು ಅನ್ನೋ ಥರ ಅಂತಾರೆ. ಎಲ್ಲನೂ ಎಲ್ಲನೂ ಅಂತಂದರೆ ನಾವು ಮಾಡ್ದೆ ಇನ್ಯಾರು ಮಾಡೋಕ್ಕಾಗುತ್ತೆ? ಎಸ್ಪೆಷಲಿ ಇದೆಲ್ಲ ನಾವು ದೇವ್ರು ಕೂರ್ಸೋದೇ ಬರೋದೇ ಶ್ರಾವಣ ಟೈಮಲ್ಲಿ. ಶ್ರಾವಣ ಆದ ತಕ್ಷಣ ಭಾದ್ರಪದದಲ್ಲಿ ಒಂದು ಗೌರಿ ಹಬ್ಬದೊಂದು ಬರುತ್ತೆ. ಸೊ ಅಷ್ಟೇ, ನಾವು ಜಾಸ್ತಿ ಕೂರ್ಸೋದೆಲ್ಲ ಯಾವಾಗ ಅಂತಂದರೆ ಈ ವರಮಹಾಲಕ್ಷ್ಮಿ ಆದ ತಕ್ಷಣ ಕೃಷ್ಣ ಜನ್ಮಾಷ್ಟಮಿ, ಗಣಪತಿ, ಗೌರಿ ಗಣಪತಿ, ಈ ಮೂರು ಹಬ್ಬಗಳನ್ನ ಮಾಡೋಕ್ಕಾಗಲ್ವ ವರ್ಷಕ್ಕೆ? ಇಷ್ಟಕ್ಕೂ ಅಯ್ಯೋ ಅದು ಮಾಡಬೇಕಾ ಇದು ಮಾಡಬೇಕಾ ಶುರು ಮಾಡಿದ್ರೆ ನಿಲ್ಸಂಗಿಲ್ಲ ಅಂದ್ಬಿಟ್ಟು ಇಲ್ಲದೇ ಇರೋದೆಲ್ಲ ನೋಡಿ, ಜನಗಳಿಗೆ ಇಲ್ಲದೇ ಇರೋದೆಲ್ಲ ಹೇಳಿ ಎದುರಿಸ್ಬಾರ್ದು ಅಲ್ವಾ. ಸೊ ಅವ್ರಿಗೆ ಗೊತ್ತು ಮಾಡೋದು, ಅವ್ರು ಹೆಂಗೆ ಹೆಂಗೆ ಮಾಡ್ತಾರೆ ಅದನ್ನು ಮಾಡ್ಕೊಂಡು ಹೋಗಲಿ. ಹೆಂಗೋ ದೇವರು ಅದನ್ನು ಮಾಡಬೇಕು ಅಂತಂದರೆ ಎಲ್ರಿಗೂ ಆ ಬುದ್ಧಿ ಕೊಡಲ್ಲ ದೇವರು. ಯಾರಿಗೆ ಅದು ಮಾಡಬೇಕು ಅನ್ನೋ ಒಂದು ಅರಿವು ಮೂಡಿಸ್ತಾನೆ, ಆ ಮನಸ್ಸಿರೋರ್ಗೆ ಮಾತ್ರ ಆ ಒಂದು ಅರಿವು ಬರೋಕ್ಕೆ, ಮಾಡಬೇಕು ಅನ್ನೋ ಥರ ಒಂದು ಭಾವನೆ ಬರೋಕ್ಕೆ ಸಾಧ್ಯ, ಎಲ್ರಿಗೂ ಬರೋಕ್ಕಾಗಲ್ಲ. ಸೊ ಮಾಡೋರ್ಗೂ ಕೂಡ ಯಾರಿಗೂ ಕಟ್ ಮಾಡಬಾರ್ದು ಅಥವಾ ಕಟ್ನಿಟ್ಟಾಗಿ ಇದು ಮಾಡಬಾರ್ದು. ಮಾಡ್ತೀನಿ ಅಂತ ಅಂದ್ಕೊಂಡು ಎಷ್ಟೇ ಕಷ್ಟ ಆದರೂ, ಏನೇ ಒಂದು ಇಶ್ಯೂಸ್ ಇದ್ರೂ ನಮ್ಮ ರಿಚುವಲ್ಸ್ ನಾವು ಮಾಡ್ತೀವಿ ಅಂತಂದರೆ ಅದು ನಮ್ಮ ಮೈಗೂಡಿಸ್ಕೊಂಡು ಬಂದ್ಬಿಡಬೇಕು ಅಲ್ವಾ. ಅದನ್ನೆಲ್ಲ ಕಟ್ ಮಾಡೋದು ಅಥವಾ ನಿಲ್ಲಿಸೋದು ಆ ಮಾತೇ ಬರಬಾರ್ದು ಆ್ಯಕ್ಚುಲಿ ಯಾರಿಗೇ ಆಗಿರಲಿ. ನೋಡಿ, ಶ್ರಾವಣದಲ್ಲಿ ವರಮಹಾಲಕ್ಷ್ಮಿ ಮತ್ತು ಕೃಷ್ಣ ಜನ್ಮಾಷ್ಟಮಿ, ಅದಾದಮೇಲೆ ಗಣೇಶ ಹಬ್ಬ, ಅದಾದಮೇಲೆ ನಾನು ಮಾಡ್ತಾ ಇರೋದು ನವರಾತ್ರಿ. ಅಷ್ಟೇ ಕೂರ್ಸೋದು ನಾವು.
I I ಜುಟಾಟ ಜುಟಾಟ ಓಡು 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 ಜುಟಾಟ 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 ಹಿಡ್ಕೊ. ಓಡು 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 ಕಳಿ ಅಲ್ಲಿ ನಡಿ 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 ಜುಟಾಟ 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 I I ಕಳಿ ಕಿಡಿ ಕಿಡಿ ಕಳ್ಳ ಕೃಷ್ಣ ಕಳ್ಳ ಕೃಷ್ಣ ಕಳ್ಳ ಕೃಷ್ಣ.
ಕಳ್ಳ ಕೃಷ್ಣ, ಕಳ್ಳ ಕೃಷ್ಣ, ಕಳ್ಳ ಕೃಷ್ಣ, ಕಳ್ಳ ಕೃಷ್ಣ, ಕಳ್ಳ ಕೃಷ್ಣ, ಹರ್ರಿ ಕಳ್ಳ ಕೃಷ್ಣ.
ಇದು
ಚುಮ್ಮ ಚುಮ್ಮ. ಬಂಗಾರ ಬಂಗಾರ. ಲವ್ you. ನೀನು ಕೊಡು, ಮಮ್ಮಿ ಕೊಡು. 1 2 3 4. ಹಂಗೆ
ನೋಡಿ, ಈ ಥರ ಎಲ್ಲ ಆಟ ಆಡಿಸ್ತಾ ಅವಳಿಗೆ ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗು. ಹೋದ ಸರಿ ಅವಳಿಗೆ ನೆನಪಿರಲಿಲ್ಲ ಅಂತ ಅನಿಸುತ್ತೆ. ಸೊ ಈ ಸರಿ ಅವಳಿಗೆ ಚೆನ್ನಾಗಿ ಎಲ್ಲ ಗೊತ್ತಾಗ್ತಾಯಿದೆ. ಸೊ ಅದಕ್ಕೇ ಏನು ಈ ಥರ ಎಲ್ಲ ಆಟ ಆಡಿಸ್ತಾರೆ, ಕೃಷ್ಣನ ಥರ ಎಲ್ಲ ಓಡಾಡಿಸ್ತಾ ಇದ್ದಾರಲ್ಲ ಅಂದ್ಬಿಟ್ಟು. ಸೊ ಈ ಥರ ಒಂದೊಂದು ಫೀಲಿಂಗ್ಸ್ಗಳು, ಒಂದೊಂದು ಏನು ವೈಬ್ಸ್ಗಳನ್ನ ನಾವು ನಮ್ಮ ಮನೆಗೂ ಕೊಡಬೇಕಾಗುತ್ತೆ, ಮಕ್ಳಿಗೂ ಕೊಡಬೇಕಾಗುತ್ತೆ. ಸೊ ಈ ಥರ ಎಲ್ಲ ಒಂದು ದೇವ್ರಿಗೆ ಕೂರಿಸೋದು, ಆಚರಣೆಗಳು ಇದೆಲ್ಲ ಎಷ್ಟು ಬರುತ್ತೆ ಹೇಳಿ. ಶ್ರಾವಣದಲ್ಲಿ 2 ಹಬ್ಬ, ಭಾದ್ರಪದದಲ್ಲಿ ಗಣೇಶ ಹಬ್ಬ. ಸೊ ಆ ಥರ. ಮತ್ತು ನವರಾತ್ರಿ ಟೈಮಲ್ಲೊಂದು ನಾನು ಇವಾಗ ಕೂರ್ಸೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅದು ದೇವರು ಒಂದು ಮೈಸೂರಲ್ಲಿ ಇದ್ಕೊಂಡು ನಾವು ಚಾಮುಂಡಿನ ಆರಾಧನೆ ಮಾಡ್ತಾ ನಾವು ಈ ಥರ ಕೂರಿಸಿದ್ರೆ ಒಳ್ಳೇದು ಮನೆಗೆ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ನಾವು ಹೊರಗಡೆ ಹೋಗಿ ಎಲ್ಲೆಲ್ಲ ಟೂರ್ಗೆ 15-15 ದಿನ ಒಂದೊಂದು ತಿಂಗಳು ಹೋಗ್ತಾರೆ. ಅಂಥದ್ರಲ್ಲಿ ನಾವು ಈ ಥರ ವರ್ಷಕ್ಕೆ ಒಂದು 3 ಹಬ್ಬಗಳನ್ನ ಹಿಂಗೆ ಮಾಡೋದ್ರಲ್ಲಿ 3-4 ಹಬ್ಬಗಳು ಬರುತ್ತೆ. ಅದು ನಮ್ಮ ಒಂದು ರೊಟೀನ್ ಥರ ಹೋಗ್ಬೇಕು ಹೊರತು ನಾವು ಅದನ್ನು ಅಯ್ಯೋ ಕೂರಿಸ್ತಾ ಇದ್ದಾಳೆ, ಕೂರಿಸ್ಬಿಡ್ತಾ ಇದ್ದಾಳೆ, ಅಯ್ಯೋ ಇದನ್ನೆಲ್ಲ ಅಭ್ಯಾಸ ಮಾಡ್ಕೋತಾ ಇದ್ದಾರೆ, ಅಭ್ಯಾಸ ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಕೂರಿಸ್ಬೇಕು, ಅಯ್ಯೋ ಲೈಫ್ ಲಾಂಗ್ ಹೊರಗಡೆ ಓಡಾಡಲ್ವಾ, ದುಡಿಯಲ್ವಾ, ನಾವು ಊಟ ಮಾಡಲ್ವಾ, ತಿಂಡಿ ತಿನ್ನಲ್ವಾ, ನಮ್ಮ ರೆಗ್ಯುಲರ್ ರೊಟೀನ್ಗಳನ್ನ ನೋಡಲ್ವಾ, ಇದು ಸೇಮ್ ಅದೇ ಥರನೇ ತಾನೇ ಅಲ್ವಾ. ನಮ್ಮ ಕೈಲಿ ಹೆಂಗಾಗುತ್ತೋ ಅಷ್ಟು ಮಾಡಿ. ಏನು ಪ್ರತಿ ಸರಿನೂ ಏನು ನೀವು ವಿಜೃಂಭಣೆಯಿಂದನೇ ಹಿಂಗೆ ಮಾಡಬೇಕು ಅಂತೇನಿಲ್ಲ, ಸಿಂಪಲಾಗೂ ಮಾಡ್ಬೋದು, ಏನೂ ಇಲ್ಲ. ಪೂಜೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ. ಸೊ ಅದಾದಮೇಲೆ ನೋಡಿ ಪೂಜೆ ಗೀಜೆ ಏನೇ ಆದ್ರೂ ಅದು ದೇವರ ಒಂದು ಪ್ರೇರಣೆ ಆದವ್ರಿಗೆ ಮಾತ್ರ ಅದು ಮಾಡ್ತಾರೆ ಹೊರತು ಎಲ್ಲರೂ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ಪೂಜೆ ಎಲ್ಲ ಆಯಿತು, ಪಾಪಗೂ ಕೂಡ ಪ್ರಸಾದನೇ ಅದೇನೇ payasa ನೇ ಕುಡ್ದಿದ್ಲು. ಸೊ ಒಂದೊಂಚೂರು ಊಟ ಮಾಡ್ಕೊಂಡು ಅವಳು ತಾಚಿ ಮಾಡ್ಕೊಳ್ಳೋಕೆ ಬಂದಳು. ಸೊ ಆಮೇಲೆ ನಾನು ಕೂಡ ಅವಳನ್ನ ಪಾಪುನ ಮಲಗಿಸ್ಬಿಟ್ಟು ನಾನು ನನ್ನ ರೆಗ್ಯುಲರ್ ರೊಟೀನ್ ಏನಿದೆ ಅಂತ ಅಂದ್ಬಿಟ್ಟು ಅದು ದೇವ್ರಿಗೊಂದ್ಸರಿ ಆರತಿ ಮಾಡಿಬಿಟ್ಟು ಅವತ್ತೇ ನೈಟೇ ಕದಲಿಸ್ಬಿಟ್ಟೆ ದೇವ್ರನ್ನ. ಯಾಕೆ ಅಂತಂದರೆ ಅವತ್ತು ಅದ್ರ ಮಾರನೆಗೆ ಕದಲ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಮಂಗಳವಾರ ಬೀಳುತ್ತೆ ಅಂದ್ಬಿಟ್ಟು. ಸೊ ಅದಾದಮೇಲೆ ದೇವ್ರನ್ನೆಲ್ಲ ಕದಲಿಸ್ಬಿಟ್ಟು ದೇವ್ರಿಗೊಂದ್ಸರಿ ಕೆಂಪು ನೀರು ಆರತಿ ಮಾಡಿದೆ. ಕೆಂಪು ನೀರು ಆರತಿ ಎಲ್ಲ ಮಾಡಿ ದೃಷ್ಟಿ ಎಲ್ಲ ನೀವು ತೆಗೆದ್ಬಿಟ್ಟು ಅದಾದಮೇಲೆ ನಾನು ನೈಟು ಮಲ್ಕೊಂಡೆ. ಬೆಳಗ್ಗೆ ಎದ್ದೆ ಎಲ್ಲ ಬೆಳಗ್ಗೆ ತೆಗೆದುಬಿಡೋಣ ಅಂತ ಅಂದ್ಬಿಟ್ಟು ಅವತ್ತೇನು ತೆಗಿಯೋಕೆ ಹೋಗಿಲ್ಲ, ಬರೀ ಜರ್ಕಿಸ್ದೆ ಅಷ್ಟೇ, ಬಲಗಡೆಗೆ ಹಿಂಗೆ ಜರ್ಕಿಸ್ತಾರಲ್ಲ ಹಾಗೆ.
ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಕೃಷ್ಣ ಜನ್ಮಾಷ್ಟಮಿಯ ವ್ಲಾಗ್ ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಒಂದು ಪಾಸಿಟಿವ್ ಫೀಲ್ ಕೊಡೋ ಅಂಥದ್ದು ಇದು. ನಿಜವಾಗ್ಲೂ ಮನೇಲಿ ಕೃಷ್ಣನೇ ಬಂದು ಓಡಾಡ್ದೇನೋ ಆ ಥರ ಒಂದು ಫೀಲ್ ಆಗುತ್ತೆ. ಎಲ್ಲರಿಗೂ ಕೂಡ ಅದು ಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಮಾಡ್ಕೊಂಡು ಹೋಗೋವಂಥ ಶಕ್ತಿ ಆ ದೇವ್ರು ನಮಗೆ ಕೊಡ್ತಾ ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಮಾಡ್ತೀವಿ ಅಂತಂದವ್ರಿಗೇ ದೇವರು ಒಲಿತಾನೆ ಹೊರತು ಮಾಡೋಕ್ಕೆ ಹೆದರ್ಕೊಳ್ಳೋರು ಅಥವಾ ನಾವು ಮಾಡಲ್ಲ ಮಾಡಲ್ಲ ಅಂತ ಅನ್ನೋರಿಗೆ ದೇವರು ಯಾವತ್ತೂ ಒಲಿಯಲ್ಲ. ಸೊ ಅದಕ್ಕೆ ಏನೇ ಆಗಲಿ ಎಲ್ಲನೂ ಎದುರಿಸಿ ಎಲ್ಲನೂ ಚೆನ್ನಾಗಿ ನಾವು ಮಾಡ್ತೀವಿ ಅನ್ನೋ ಫೀಲಿಂಗ್ಸ್ ಎಲ್ಲರಲ್ಲೂ ಬರಲಿ ಅಂತ ಹೇಳ್ತಾ ಆ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್, ಜೈ ಶ್ರೀಕೃಷ್ಣ.